ಒಂದು ಹಾಡನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇದುವರೆಗೂ ಸ್ವಾತಂತ್ರ್ಯವನ್ನ ತಂದುಕೊಟ್ಟಂತ ಮಹನೀಯರ ಬಗ್ಗೆ ತಾವೆಲ್ಲ ತಿಳ್ಕೊಂಡಿದ್ದೀರಿ. ಆದರೆ ಇವತ್ತು ನಾವು ಆರಾಮಾಗಿ ಸೌಖ್ಯವಾಗಿ ಓಡಾಡ್ತಾ ಇದ್ದೀವಿ, ಜೀವನ ಮಾಡ್ತಾ ಇದ್ದೀವಿ ಅಂತಂದ್ರ ನಮ್ಮ ದೇಶ ಕಾಯ್ತಕ್ಕಂಥ ಯೋಧರಿಂದ. ಆ ಯೋಧರು ನನ್ನ ಹೆಂಡತಿ, ನನ್ನ ಮಕ್ಕಳು, ನನ್ನ ತಂದೆ ತಾಯಿ ಅಂತ ಹೇಳಿ ಮನೆಯಲ್ಲಿ ಕುತ್ಕೊಂಡಿದ್ರ ಇವತ್ತು ನಾವ್ ಏನಾಗ್ತಿದ್ವೋ ಏನೋ. ಎಲ್ಲವನ್ನ ತ್ಯಾಗ ಮಾಡಿ ಗಡಿಯಲ್ಲಿ ಬಿಸಿಲು, ಮಳೆ, ಚಳೆ ಅನ್ನದ ನಮ್ಮನ್ನೆಲ್ಲರನ್ನ ಕಾಯ್ತಾ ಇದ್ದಾರೆ. ನಮ್ಮ ದೇಶವನ್ನ, ನಮ್ಮ ಭಾರತ ಮಾತೆಯನ್ನ ಕಾಯ್ತಾ ಇದ್ದಾರೆ. ಅವರಿಗೆ ನಾವಿವತ್ತು ಕೃತಜ್ಞರಾಗಿರ್ಬೇಕಾಗ್ತತಿ. ಅವರಿಗೆ ಒಂದು ಸಮರ್ಪಣಾ ಗೀತೆಯನ್ನ ನಮ್ಮ ಜೀವಿ ಕಲಾ ಬಳಗದ ಅಧ್ಯಕ್ಷರಾದಂಥ ಹಿರೇಮಠ ಅವರು ಬರೆದಂತ ಈ ಹಾಡು ದಯವಿಟ್ಟು ಎಲ್ಲರೂ ಆಲಿಸಿ ಲಾಸ್ಟಿಗೆ ಜೈಘೋಷವನ್ನು ಹಾಕಿದ್ದಾವು. ನಮ್ಮ ದೇಶದ ರಕ್ಷಣೆಗಾಗಿ ತಮ್ಮ ಪ್ರಾಣಗಳನ್ನೇ ನೀಗಿ ತಾಯಿ ಭಾರತಾಂಬೆಯ ಗುಡಿಗೆ ಜಯ ಜಯಕಾರವನ್ನೇ ಹಾಡಿ, ದೇಶ ಸೀಮೆಯ ಸಲಹುದಕ್ಕಾಗಿ ಭಾಷೆ ವೇಷದ ಕಲಹವ ನೀಗಿ ಜಾತಿ ಭೂತವನೇ ಹರಿದೊಗೆದು ಜ್ಯೋತಿಯ ಬೆಳಗುತಿಹರು. ಗಡಿ ಕಾಯುತ್ತ ನಮ್ಮ ಭಟರು ನಾಡಿನೇಳ್ಗೆಯ ಬಯಸುತಿಹರು. ಮೇಲು ಕೀಳಿನ ಬೇರನು ಕಿತ್ತು, ಮೇಲು ಕೀಳಿನ ಬೇರನು ಕಿತ್ತು ಬಲವನ್ನು ಪಡೆಯುತಿಹರು. ಪಾಕಿ ಸೈನಿಕರು ನಮ್ಮ ಮೇಲೆ ಅತಿಕ್ರಮಣ ಮಾಡುತ್ತ ಬಂದು ಕೇಕೆ ಹಾಕುತ್ತ ಯುದ್ಧಕ್ಕೆ ಬರಲು ಶಾಂತಿಯು ಕದಡುತ್ತಿಹುದು. ಶತ್ರುನಾಶವು ನಮಗದು ಅಲ್ಪ, ಧರ್ಮಯುದ್ಧವು ಭಾರತ ಮಂತ್ರ. ತಂತ್ರಗಾರಿಕೆ ಸಲ್ಲದು ನಮಗೆ, ತಂತ್ರಗಾರಿಕೆ ಸಲ್ಲದು ನಮಗೆ ಧರ್ಮದಿ ಬದುಕಿರುವರೆಗೆ. ನಮ್ಮ ವೀರ ಯೋಧರ ಕದನ ನಿತ್ಯ ನಡೆಯುತ್ತಿಹುದು ಮರಣ. ದೇಶಕ್ಕಾಗಿ ಅಲ್ಲಿ ಬಲಿದಾನ ನೀಡವರಿಗೆ ಗೌರವ ನಮನ. ನ್ಯಾಯದಾರಿ ತೊರೆದು ಇಂದು ಕಾರ್ಗಿಲ್ ಪ್ರದೇಶಕ್ಕೆ ಬಂದು ರಕ್ತ ಕಾಲುವೆಯನ್ನೇ ಹರಿಸಿ, ರಕ್ತ ಕಾಲುವೆಯನ್ನೇ ಹರಿಸಿ ನಮ್ಮನ್ನು ಕೆಣಕುತಿಹರು. ಅಂದಿನ ಸ್ವಾತಂತ್ರ್ಯ ಸಮರ ಇಂದಮಗೆ ಸ್ಫೂರ್ತಿಯಾಗಿ ಮುನ್ನುಗ್ಗೋಣ ಬಾ ಬಂದು ಒಗ್ಗಟ್ಟಿನಲ್ಲಿ ಇಂದು. ಯುವ ಶಕ್ತಿಯ ಬಲವು ತೋರಿ ತಾಯ್ನಾಡಿನ ಅಭಿಮಾನಕ್ಕಾಗಿ ಜಯ ಜಯಕಾರವನ್ನೇ ಹಾಡಿ, ಜಯ ಜಯಕಾರವನ್ನೇ ಹಾಡಿ ಬನ್ನಿ ಮುನ್ನುಗ್ಗೋಣ. ಜೀವತೆಯೋಣ ದೇಶಕ್ಕಾಗಿ, ಭಾವ ಬೆಸೆಯೋಣ ಒಂದಾಗಿ, ಜೀವಿಯಾಸೆಯ ಗೆಲ್ಲಿಸೋಣ, ದೇವಿ ಭಾರತಿಯ ಮೇಲೆತ್ತೋಣ, ದೇವಿ ಭಾರತಿಯ ಮೇಲೆತ್ತೋಣ, ದೇವಿ ಭಾರತಿಯ ಮೇಲೆತ್ತೋಣ. ಜೈ ಹಿಂದ್, ಜೈ ಹಿಂದ್, ಜೈ ಹಿಂದ್, ಜೈ ಹಿಂದ್, ಜೈ ಹಿಂದ್. ತಮ್ಮೆಲ್ಲ.